ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದ ರೈತ ಸುಧೀರ್ ಕತ್ತಿ ಒಂದು ಎಕರೆ ಜಮೀನಿನಲ್ಲಿ ಸುಮಾರು ಒಂದೂರ ಇಪ್ಪತ್ತು ಟನ್ ಕಬ್ಬು ಬೆಳೆದು ಮಾದರಿ ರೈತರಾಗಿದ್ದಾರೆ. ಅವರ ಕೃಷಿ ಪದ್ಧತಿ ಅನುಸರಿಸಿ ನೂರಾರು ರೈತರು ಲಾಭ ಪಡೆದಿದ್ದಾರೆ. ಈ ಕುರಿತು ಒಂದು ವರದಿ ನೋಡೋಣ ಬನ್ನಿ. ಹೌದು, ಇದು ಸತ್ಯ ಮತ್ತು ಸಾಧ್ಯ ಎಂದು ಹುಕ್ಕೇರಿ ತಾಲೂಕಿನ ಪ್ರಗತಿಪರ ವಿದ್ಯಾವಂತ ರೈತ ಸುಧೀರ್ ಕತ್ತಿ ತನ್ನ ಎರಡು ಎಕರೆ ಜಮೀನಿನಲ್ಲಿ ಆಧುನಿಕ ತಂತ್ರಜ್ಞಾನ ಬಳಸಿ ಕೃಷಿ ವಿಜ್ಞಾನಿಗಳ ಮತ್ತು ಪ್ರಗತಿಪರ ರೈತರ ಸಲಹೆ ಸೂಚನೆಗಳನ್ನು ಪಡೆದು ಸತತ ಐದು ವರ್ಷಗಳಲ್ಲಿ ಪ್ರತಿ ಎಕರೆ ಜಮೀನಿನಲ್ಲಿ ಒಂದೂರ ಇಪ್ಪತ್ತು ಟನ್ಗಿಂತಲೂ ಹೆಚ್ಚು ಕಬ್ಬು ಬೆಳೆದ ಹಿನ್ನೆಲೆಯಲ್ಲಿ ಇಂದು ಬೆಲ್ಲದ ಬಾಗೇವಾಡಿಯ ಕಡಹಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ರೈತರು, ಸರ್ಕಾರಿ ವಿಜ್ಞಾನಿಗಳು, ಕೃಷಿ ಅಧಿಕಾರಿಗಳು ಸಮಾವೇಶಗೊಂಡು ರೈತನು ಕಬ್ಬು ನಾಟಿ ಮಾಡುವ ತಳಿ ಮತ್ತು ವಿಧಾನ, ಗೊಬ್ಬರ ನೀಡುವಿಕೆ ಹಾಗೂ ಕಟಾವು ಮಾಡುವ ವಿಧಾನ ವೀಕ್ಷಿಸಿ ಮಾಹಿತಿ ಪಡೆದುಕೊಂಡರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಹಾರಾಷ್ಟ್ರ ರಾಜ್ಯದ ಕೃಷಿ ರತ್ನ ಪ್ರಶಸ್ತಿ ವಿಜೇತ ಡಾಕ್ಟರ್ ಸಂಜೀವ್ ಮಾನೆ, ಬೆಲ್ಲದ ಬಾಗೇವಾಡಿಯ ಪ್ರಗತಿಪರ ರೈತ ಸುಧೀರ್ ಕತ್ತಿಯವರು ಬೆಳೆದ ಐದು ವರ್ಷಗಳಿಂದ ಒಂದು ಎಕರೆ ಜಮೀನಿನಲ್ಲಿ ಒಂದೂರಕ್ಕಿಂತಲೂ ಹೆಚ್ಚು ಟನ್ ಕಬ್ಬು ಬೆಳೆದು ಇನ್ನುಳಿದ ರೈತರಿಗೆ ಮಾದರಿಯಾಗಿದ್ದಾರೆ. ಇವರ ಕೃಷಿ ಪದ್ಧತಿ ನೋಡಲು ರಾಜ್ಯ ರಾಜ್ಯದ ವಿವಿಧ ಭಾಗಗಳಿಂದ ರೈತರು ಆಗಮಿಸಿ ಇವರಿಂದ ಮಾರ್ಗದರ್ಶನ ಪಡೆಯುತ್ತಿದ್ದಾರೆ. ಅವರ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು.
ಈ ಸಲ ಅಷ್ಟಲ್ಲ, ಮೂರ್ ನಾಲ್ಕು ವರ್ಷ ಆಯ್ತು ನಾ ಇಲ್ಲಿ ಬರ್ತೀನಿ, ಎಲ್ಲ ಫಾರ್ಮರ್ಸ್ನು ಇಲ್ಲಿ ಬರ್ತಾರೋ. ಪ್ರತಿ ವರ್ಷ ಅವ್ರದ ಪ್ರತಿ ಎಕರೆ ಒಂದ್ ಒಂದ್ ನೂರು ಟನ್ಕಿಂತ ಹೆಚ್ಚು ಅವ್ರದ ಅವರೇಜ್ ಬರ್ತೈತಿ. ಇವ್ರು ಎಲ್ಲರೂ ಇಲ್ಲಿ ಫಾರ್ಮರ್ ಬಂದು ಕೇಳ್ತಾರೋ, ಇವ್ರಿಗೆ ಹೆಂಗ ಇದು ಚಂದ ಅವರೇಜ್ ಬರ್ತೈತಿ, ಅದ್ರ ಸಲುವಾಗಿ ಏನ್ ಟೆಕ್ನಾಲಜಿ ಇದೆ. ಈ ಪ್ರತಿ ವರ್ಷ ಅವ್ರು ಒಂದು ಇಲ್ಲಿ ಮೇಳ ಇಲ್ಲಿ ಇದ್ ಮಾಡ್ತಾರೋ, ತಗೋತಾರೋ. ಎಲ್ಲರೂ ಫಾರ್ಮರ್ಸ್ ಇಲ್ಲಿ ಬಂದು ಅವ್ರದ್ದೆಲ್ಲ ಪ್ಲಾಟ್ ನೋಡಿ ಏನೇನ್ ಮಾಡ್ತಾರ ಅದೆಲ್ಲ ಕಲ್ಕೊಂಡು ಎಲ್ಲರೂ ಆ ಪ್ರಯತ್ನದಿಂದ ಒಂದು ನೂರು ಟನ್ ಹೆಂಗ ಅವರೇಜ್ ಸಿಗ್ತೈತಿ ಈ ಪ್ರಕಾರ ಎಲ್ಲರೂ ಮಾಡಾಕ ಈಗ ಪ್ರಯತ್ನ ಮಾಡ್ತಾರು. ಒಂದ್ ಎರಡು ವರ್ಷದಾಗ ಒಂದು ಕನಿಷ್ಠ ಇಲ್ಲ ಅಂದ್ರೆ ಈ ಭಾಗದಾಗ ಎಲ್ಲರೂ ಒಂದ್ ನೂರು ಟನ್ ಒಂದ್ ನೂರು ಟನ್ಕಿಂತ ಹೆಚ್ಚು ಪ್ರತಿ ಎಕರೆ ಅವರೇಜ್ ನಕ್ಕಿ ಅವ್ರಿಗೆ ಸಿಗ್ಬೋದು. ಈ ಪ್ರಕಾರ ಎಲ್ಲರೂ ಇದ ಚ ಕೆಲಸ ನಡೆದೈತಿ. ಸುಧೀರ್ ಕಟ್ಟಿ ಅವ್ರಿಗೆ ಖರೆ ಅಂದ್ರ ಅವ್ರಿಗೆ ಧನ್ಯವಾದ ಎಲ್ಲ ಫಾರ್ಮರ್ ವತಿಯಿಂದ ಕೊಡಬೇಕು. ಬಹಳ ಚಂದ ಅಂತ ಇವ್ರ ಇಲ್ಲಿ ಕೆಲಸ ಮಾಡ್ತಾರೆ.
ನಂತರ ನಡೆದ ಕಾರ್ಯಕ್ರಮವನ್ನು ಸದಲ್ಗಾದ ಪ್ರಗತಿಪರ ರೈತರ ರೈತ ರುದ್ರಕುಮಾರ್ ಹಾಲಪ್ಪನವರ್ ಕಬ್ಬಿನ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಸಮಾರಂಭದಲ್ಲಿ ನಿವೃತ್ತ ಶಿಕ್ಷಕ ಎನ್ ಬಿ ತೇರದಾಳ ಗಣ್ಯರನ್ನು ಸ್ವಾಗತಿಸಿ ಸತ್ಕರಿಸಿದರು. ಪ್ರಗತಿಪರ ರೈತ ಸುಧೀರ್ ಕತ್ತಿ ಮಾತನಾಡಿ, ನಾನು ಕಳೆದ ಐದು ವರ್ಷಗಳಿಂದ ಗುರುಗಳ ಮತ್ತು ಕೃಷಿ ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ಒಂದು ಎಕರೆ ಜಮೀನಿನಲ್ಲಿ ಒಂದು ನೂರು ಟನ್ ಕಬ್ಬು ಬೆಳೆದು ಯಶಸ್ವಿಯಾಗಿದ್ದೇನೆ. ಈಗ ಶುಗರ್ ಕೇನ್ ಕಲ್ಪವೃಕ್ಷ ಎಂಬ ಗ್ರೂಪ್ ಮೂಲಕ ಸುಮಾರು ನಾಲ್ಕು ಸಾವಿರ ರೈತರ ಸಂಪರ್ಕ ಹೊಂದಿ ಪ್ರತಿದಿನ ಸಮಾಲೋಚನೆ ಜರುಗಿಸಿ ಮಾರ್ಗದರ್ಶನ ನೀಡುತ್ತಿದ್ದೇನೆ. ಅಲ್ಲದೆ ಸಂಪನ್ಮೂಲ ವ್ಯಕ್ತಿಗಳಿಂದ ವೈಜ್ಞಾನಿಕ ಕೃಷಿ ಪದ್ಧತಿ ಪರಿಚಯಿಸಲಾಗುತ್ತಿದೆ ಎಂದರು.
ಮೂರ್ನಾಲ್ಕು ರಾಷ್ಟ್ರದಾಗ ಮಾಡ್ಯಾರ. ಅವ್ರದ್ದೊಂದು ಮಾರ್ಗದರ್ಶನದಲ್ಲಿ ನಾನು ಒಂದು ಶುಗರ್ ಕೇನ್ ಕಲ್ಪವೃಕ್ಷದ ಗ್ರೂಪ್ ಮಾಡಿ ಆಮೇಲೆ ನಮ್ಮ ರೈತರನ್ನೆಲ್ಲ ಕಲೆಕ್ಟ್ ಇದು ಮಾಡ್ಕೊಂಡು ಈಗ ಕಮ್ಮಿ ಆದ್ರೂ ನಂದು ಐದು ಜ ಜಿಲ್ಲಾದಾಗ ನಾಲ್ಕು ಸಾವಿರದ ಐದುನೂರು ಜನ ನಂದು ಶುಗರ್ ಕೇನ್ ಕಲ್ಪವೃಕ್ಷ ಗ್ರೂಪ್ನಾಗ ಅದಾರ. ಆಮೇಲೆ ರೈತರಿಗೆಲ್ಲ ಆನ್ಲೈನ್ ತರಬೇತಿ ತರಬೇತಿ ಕೊಟ್ಟಿವಿ. ಅದಕ್ಕೆ ಭಾಳ ಸಹಕಾರ ಕೊಟ್ಟಾರ ಮಾನ್ಯನವರು, ಹಾಲಪ್ಪನವ್ರು ಸರ್ ಅನ್ನೋರು. ಆಮೇಲೆ ಅದ್ರಲ್ಲಿ ತಮ್ಮ ವರ್ಷದಾಗ ಒಂದು ಎರಡು ಮೂರು ಹಿಂಗೆ ಫೀಲ್ಡ್ ವಿಸಿಟ್ ಮಾಡಿಸಿ ರೈತರಿಗೆ ಒಂದು ಮಾರ್ಗದರ್ಶನ ಕೊಡ್ಸ್ಕೊತ ಬಂದೀನಿ. ಪ್ರತಿ ವರ್ಷ ನಂದು ಇಲ್ಲಿ ಒಂದು ಕಬ್ಬು ಟೈಮ್ದಾಗ ನಂದು ಪ್ರತಿ ವರ್ಷ ಇಲ್ಲಿ ಕರೆದು ಐದು ಜಿಲ್ಲಾದಿಂದ ಐದು ಜಿಲ್ಲಾದಿಂದ ಎಲ್ಲ ನಮಗೆ ಇಲ್ಲಿ ರೈತರು ಬಂದಾರ. ಈಗ ಒಂದು ಎರಡು ನೂರು ಮುನ್ನೂರು ಜನ ರೈತರು ಬಂದು ನಮ್ಮ ಇಲ್ಲೊಂದು ಸರ್ದು ಎಲ್ಲರದು ಮಾರ್ಗದರ್ಶನ ತಗೊಂಡು ಎಲ್ಲ ಚಂದಂಗೆ ಬೆಳತಾರ. ಹೋದ ವರ್ಷ ನಮ್ಮ ಮಾರ್ಗದರ್ಶನದೊಳಗೆ ಗ್ರೂಪ್ ಒಳಗೆ ಒಂದು ಹನ್ನೆರಡು ನೂರು ಎಕರೆ ಆಗಿತ್ತು. ಅವ್ರು ಮೂವತ್ತು ಮೂವತ್ತೈದು ಒಟ್ಟ ನೋಡಲ್ದವ್ರ ಈ ಪ್ರೆಸೆಂಟ್ ಅರವತ್ತೈದು ಎಪ್ಪತ್ತು ಎಂಬತ್ತು ಅಂತ ಕೆಲವೊಂದು ರೈತರು ನೂರು ಟನ್ ಮಟ್ಟ ಬೆಳೆದಾರ. ಇದೇ ಪ್ರಕಾರ ಮುಂದೆ ರೈತರ ಒಂದು ಸರಿಯಾಗಿ ಮಾರ್ಗದರ್ಶನ, ಸರಿಯಾಗಿ ಗುರುಗಳ ಒಂದು ಮಾರ್ಗದರ್ಶನ ತಗೊಂಡು ಇದಕ್ಕಿಂತ ಹೆಚ್ಚಿನ ಹೆಚ್ಚಿನ ಉತ್ಪನ್ನ ಇಳುವರಿ ತಗೋಬೇಕಂತ ಹೇಳಿ ಧನ್ಯವಾದಗಳು. ನಮಸ್ತೆ.
ಕೃಷಿ ಇಲಾಖೆ ಸಹ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್ ಮಾತನಾಡಿ, ಸುಧೀರ್ ಕತ್ತಿಯವರು ಮಾತನಾಡುತ್ತಿರುವ ಮಾಡುತ್ತಿರುವ ಬೇಸಾಯ ವಿಶಿಷ್ಟವಾದ ಪದ್ಧತಿಯಾಗಿದೆ. ತಮ್ಮ ಅನುಭವವನ್ನು ಇನ್ನುಳಿದ ರೈತರಿಗೆ ನೀಡುವ ಮೂಲಕ ಮಾದರಿ ರೈತರಾಗಿದ್ದಾರೆ. ಅವರಿಗೆ ಕೃಷಿ ಇಲಾಖೆ ಕಾಲಕಾಲಕ್ಕೆ ಸಹಾಯ ಸಹಕಾರ ಮಾಡುತ್ತದೆ ಎಂದರು.
ನಿರ್ದೇಶಕರು, ಹುಕ್ಕೇರಿ ತಾಲೂಕ. ಈಗ ಇಲ್ಲೆಲ್ಲ ಅಗದಿ ನೂರು ಟನ್ ಮ್ಯಾಲ ಬೆಳೆದಂಥ ದಿಗ್ಗಜರೇ ಅದಾರ. ಈಗ ಡಾಕ್ಟರ್ ಸಂಜೀವ್ ಮಾನೆ ಸಾಹೇಬ್ರು ಇರ್ಬೋದು, ಹಾಲಪ್ಪನವ್ರ ಸರ್ ಇರ್ಬೋದು. ಅದನ್ನ ಅವ್ರ ಮಾರ್ಗದರ್ಶನದೊಳಗೆ ಈಗ ನಮ್ಮ ಸುಧೀರ್ ಕತ್ತಿ ಅವರು ಸಹಿತ ಅದನ್ನ ಫಾಲೋ ಮಾಡ್ಕೋತ ಪ್ರತಿ ವರ್ಷ ನೂರು ಟನ್ ಮೇಲೆ ಅವರು ತೆಗಿಯಾಕತ್ತಾರ. ಅದನ್ನ ಅವ್ರು ಪ್ರತಿ ಬೇರೆ ಜಿಲ್ಲೆಯ ರೈತರಿಗೂ ಸಹಿತ ಪ್ರತಿ ವರ್ಷ ಈ ಫೀಲ್ಡೇ ಮಾಡಿ ಆ, ಅವರಿಗೂ ಅದನ್ನ ಮಾರ್ಗದರ್ಶನ ಮಾಡ್ಕೋತ ಆ, ರೈತರಿಗೆ ಒಂದು ಒಳ್ಳೆಯ ಅನುಕೂಲ ಮಾಡ್ಕೊಡ ಕೊಡಕತ್ತಾರ. ನಾನು ಹೋದ ಸಲನೂ ಬಂದಿದ್ದೆ ಈ ಫೀಲ್ಡಿಗೆ. ಈಗ ಈ ಒಂದು ಸುಧೀರ್ ಕತ್ತಿ ಅವರು ನಮ್ಮ ತಾಲೂಕಿನವರು ಅನ್ನೋದು ನಮಗೂ ಒಂದು ಹೆಮ್ಮೆ. ನಮ್ಮ ಇಲಾಖೆಯ ಒಂದು ಸಹಕಾರದೊಂದಿಗೆ ಅವರು ನಮ್ಮ ಸಹಕಾರವನ್ನು ತಗೊಳ್ತಾ ಇದ್ದಾರೆ. ತಗೊಂಡು ಬೇರೆ ಜಿಲ್ಲೆ ಅಂತ ಏನ್ ರೈತರನ್ನ ಕರೆಸಿ ಅವ್ರಿಗೆ ಮಾರ್ಗದರ್ಶನ ಮಾಡಾಕತ್ತಾರಲ್ಲ, ಇದು ಅತ್ಯಂತ ಶ್ಲಾಘನೀಯವಾದದ್ದು. ಅದನ್ನು ಪ್ರತಿ ವರ್ಷ ಅವರು ನಡೆಸ್ಕೊಂತ ಬರಾಕತ್ತಾರ. ಅದನ್ನ ಇನ್ನೂ ಮುಂದುವರ್ಸಲಿ ಮತ್ತು ನಮ್ಮ ಇಲಾಖೆಯಿಂದನೂ ಸಹಿತ ಅವರಿಗೆ ಎಲ್ಲ ಸ- ರೀತಿಯ ಸಹಕಾರವನ್ನು ನಾವು ಕೊಡ್ತೇವೆ ಅಂತ ಹೇಳಿ ಹೇಳ್ತೇವೆ.
ನಂತರ ಬೆಳಗಾವಿ ಜಿಲ್ಲೆಯ ಕೃಷಿ ವಿಜ್ಞಾನಿಗಳಾದ Doctor Manjunath Chowraddi, Doctor R B Sutagundi, Doctor S S ನೂಲಿಯವರು ರೈತರಿಗೆ ಸುಲಭ ಕೃಷಿ ಕುರಿತು ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ಐದು ಜಿಲ್ಲೆಗಳಿಂದ ಆಗಮಿಸಿದ ನೂರಾರು ರೈತರು ಉಪಸ್ಥಿತರಿದ್ದು ಸಲಹೆ ಸೂಚನೆಯೊಂದಿಗೆ ಪರಿಹಾರ ಕಂಡುಕೊಂಡರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.